ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಚಿತ್ರದುರ್ಗ ಜಿಲ್ಲೆ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪುರಸಭೆ ಕಾರ್ಯಾಲಯ, ಹೊಳಲ್ಕೆರೆ ಪುರಸಭೆ ಕಾರ್ಯಾಲಯದಿಂದ KSRTC ಬಸ್ ನಿಲ್ದಾಣ ಬಸ್ ನಿಲ್ದಾಣದ ಹೊರಗೆ ಪಂಜಿನ ಮೆರವಣಿಗೆ ನಡೆದಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಾಲೂಕು ದಂಡಾಧಿಕಾರಿಗಳು ಆದಂತಹ ಬಿಬಿ ಫಾತಿಮಾ ಮಾತನಾಡಿ, ನಿರ್ಭೀತರಾಗಿ ಮತದಾನ ಮಾಡಿ ನಿಮ್ಮ ಹಕ್ಕು ಎಂದು ಪ್ರತಿ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು. ಸ್ವೀಟ್ ಸಮಿತಿ ಅಧ್ಯಕ್ಷರು ಆದಂತಹ ಶಿವಪ್ರಕಾಶ್ ಎಸ್ ಮಾತನಾಡಿ, ಯಾವುದೇ ಆಮಿಷಕ್ಕೆ ಒಳಗಾಗದೆ ನಮ್ಮ ನಡೆ ಮತಗಟ್ಟೆ ಕಡೆ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ ನಮ್ಮ ಹಕ್ಕು ಚಲಾಯಿಸೋಣ. ಮತದಾನ ತಾಲೂಕು ಆ, ನೋಡಲ್ ಅಧಿಕಾರಿಗಳು ಆದಂತಹ ವಿವೇಕ್ ಮಾತನಾಡಿ, ಪ್ರತಿಯೊಬ್ಬರು ಮತದಾನ ಮಾಡಿ ಎಂದರು. ತಾಲೂಕು ಪಂಚಾಯತ್ ಸಿಬ್ಬಂದಿಗಳು ಆದಂತಹ ದೀಪಾ, ವ್ಯವಸ್ಥಾಪಕರು ತಿಮ್ಮಪ್ಪ, ವಿನಯ್ ಕುಮಾರ್, ರಮೇಶ್, ಉಮಾಶಂಕರ್, ತಾಲೂಕು ಪಂಚಾಯತ್ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ಪುರಸಭೆ ಮುಖ್ಯ ಅಧಿಕಾರಿಗಳು ಆದಂತಹ ಕೃಷ್ಣ ಡಿ ಕಟ್ಟಿಮನಿ ಉಪಸ್ಥಿತಿಯಲ್ಲಿ ನಡೆದ ಪೂಜಿನ ಮೆರವಣಿಗೆ ಬಿಎಲ್ ನೀಲಕಂಠಚಾರ್, ಪದಾಧಿಕಾರಿಗಳು ದೇವರಾಜ, ಹನುಮಂತಪ್ಪ, ಶ್ರೀಮತಿ ರಾಧಾ, ವ್ಯವಸ್ಥಾಪಕರು ನಾಗಭೂಷಣ್, ವೆಂಕಟೇಶ್, ನೇತಾಜಿ, ಕಿಶೋರ್, ಸೌಮ್ಯ, ಬೆಲ್ಲ ಕಲೆಕ್ಟರ್, ಪುರಸಭೆ ಸಿಬ್ಬಂದಿ ಹಾಗೂ ಪೌರ ಕಾರ್ಮಿಕರು, ಸಾರ್ವಜನಿಕರು ಭಾಗಿಯಾಗಿದ್ದರು.
ಮತದಾನದ ಹಕ್ಕು ನಮ್ಮ ಹಕ್ಕು. ಎಲ್ಲರೂ ಕಡ್ಡಾಯವಾಗಿ ಏಪ್ರಿಲ್ ಇಪ್ಪತ್ತಾರರಂದು ಕಡ್ಡಾಯವಾಗಿ ಯಾರು ವಂಚಿತರಾಗದೆ ಮತ ಚಲಾಯಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.